ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 7 ನೋಡಿ. ಇವತ್ತು ಡೇ 7. ಇವತ್ತು 90 ಡೇಸ್ ಚಾಲೆಂಜ್ ತೊಗೊಂಡು ಡೇ 7 ದಿನ ಆಯಿತು ನೋಡಿ. exercise ಸ್ಟಾರ್ಟ್ ಮಾಡಿ ಇವತ್ತು 7ನೇ ದಿನ. ವಾರ್ಮಪ್ ಸ್ಟಾರ್ಟ್ ಮಾಡೋಣ. ದಯವಿಟ್ಟು exercise ಮಾಡೋಕ್ಕೆ ಮುಂಚೆ ಫಸ್ಟ್ ಫ್ರೀ ಮಾಡ್ಕೊಳ್ಳಿ ನೀಟಾಗಿ. ಡೈನಮಿಕ್ ಎಲ್ಲ ವಾರ್ಮಪ್ ಮಾಡಿಕೊಂಡು ಫ್ರೀ ಎಲ್ಲ ನೀಟಾಗಿ ಮಾಡ್ಕೋಬೇಕು ನೋಡಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಲೆಗ್ಗೆ ಎಂಡ್ ಮಾಡಬೇಕು ನೋಡಿ. ಸ್ಕ್ವಾಟ್ಗೆ ಎವ್ರಿ ಡೇ ಸ್ಕ್ವಾಟ್ ಮಾಡಲೇಬೇಕು ನೀವು. ಮಾಡಿ ಒಂದು 15 2 ಸೆಟ್ ಮಾಡಿ. ನಿಮಗೆ ಲೆಗ್ ಸ್ಟ್ರೆಂತು ಸ್ವಲ್ಪ ಸ್ಟ್ಯಾಮಿನಾ ಕೂಡ ಬಿಲ್ಡ್ ಇರುತ್ತೆ ಯಾವಾಗಲೂ. ಓಕೆನಾ? ದಯವಿಟ್ಟು ಮಿಸ್ ಮಾಡಬೇಡಿ, ಸ್ಕ್ವಾಟ್ ಮಾಡಿ. ತುಂಬ ಜನ ಫ್ರೀ ಎಕ್ಸಸೈಸೇ ಮಾಡೋದಿಲ್ಲ. ಅದರಲ್ಲಿ ದಯವಿಟ್ಟು ಸ್ಕ್ವಾಟ್ ಕೂಡ ಮಿಸ್ ಮಾಡಬೇಡಿ, ಫ್ರೀ ಎಕ್ಸಸೈಸು ಮಿಸ್ ಮಾಡಬೇಡಿ. ಕರೆಕ್ಟಾಗಿ ವಾರ್ಮಪ್ ಮಾಡಬೇಕು, ಗ್ರ್ಯಾಜುವಲಾಗಿ ವಾರ್ಮ್ ಅಪ್ ಆಗಬೇಕು ನೋಡಿ. ಆಮೇಲೆ ಜಾಯಿಂಟ್ಸ್ ಕೂಡ ಫ್ರೀ ಮಾಡ್ಕೋಬೇಕು, ಓಕೆನಾ? ಆಮೇಲೆ ಬರೋ exercise ಬಿಫೋರ್ ಆಮೇಲೆ ಹೇಳಿದ್ನಲ್ವ, ಡ್ರೈ ಫ್ರೂಟ್ಸ್ ಮಿಸ್ ಮಾಡಬೇಡಿ, ತಿನ್ನಿ ದಯವಿಟ್ಟು. ಫ್ರೀ ವರ್ಕೌಟು ತುಂಬ ಬಿಗಿನರ್ಸ್ ನೋಡಿ, ತುಂಬ ಜನ ತಿನ್ನೋದಿಲ್ಲ. ತಿನ್ನಲಿಲ್ಲ ಅಂದ್ಕೊಳ್ಳಿ, ನಿನ್ನೆ ಒಂದು ಕ್ಲೈಂಟ್ ಏನು ಮಾಡಿಬಿಟ್ಟಿತ್ತು ನೋಡಿ, ತಿಂದೇ ಎಲ್ಲ ಬರ್ಬೇಕಾದ್ರೆ ತಲೆ ತಿರುಗಿಬಿಡುತ್ತೆ, ಗಿಡಿನ ಆಗ್ಬಿಡುತ್ತೆ, ತಲೆ ವಾಮಿಟ್ ಥರ ಬರಂಗೆ ಆಗ್ಬಿಡುತ್ತೆ. ಅವಾಗ ಏನು ಮಾಡ್ಬೇಕಂದ್ರೆ ಮ್ಯಾಟ್ ತೊಗೊಂಡು ಮಲ್ಕೊಂಬಿಡ್ಬೇಕು ನೀವು. ಮ್ಯಾಟ್ ತೊಗೊಂಡು ಮಲ್ಕೊಂಡ್ರೆ ಅಂದ್ಕೊಳ್ಳಿ, ಆವಾಗ ರೆಸ್ಟ್ ಆಗುತ್ತೆ. ಸ್ವಲ್ಪ ಹೊತ್ತು ಬ್ರೇಕ್ ಕೊಟ್ಟು ಆಮೇಲೆ exercise ಮತ್ತೆ ತಿರ್ಗಾ ಸ್ಟಾರ್ಟ್ ಮಾಡಿಬಿಡಿ. ಅದು ಬಿಟ್ಬಿಡಿ, ನೆಕ್ಸ್ಟ್ ಟೈಮ್ ಮಾಡಿ. ನೆಕ್ಸ್ಟ್ ಡೇ ಬರೋಕ್ಕೆ ಮುಂಚೆ ಡ್ರೈ ಫ್ರೂಟ್ಸ್ ತಿನ್ಕೊಂಡು ಬಂದುಬಿಡಿ. ಆಲ್ಮಂಡ್, ಕ್ಯಾಶ್ಯೂ, ಡೇಟ್ಸ್, ಪಿಸ್ತಾ, ವಾಲ್ನಟ್ಸು, ಅಂಜೀರ ಎಲ್ಲ ಒಂದು, ಮತ್ತು ಅದ್ರ ಜೊತೆ ಒಂದು ಬನಾನ ತಿಂದ್ಬಿಟ್ರೆ ನಿಮ್ಗೆ 90 ಮಿನಿಟ್ಸ್ exercise ಆರಾಮಾಗಿ ಮಾಡ್ಬೋದು ನೋಡಿ. ಫ್ರೀ exercise ಮಾಡಬೇಕು ನೋಡಿ. ಆಮೇಲೆ ಡ್ರೈ ಫ್ರೂಟ್ಸ್ ತಿನ್ಕೊಂಬನ್ನಿ, ದಯವಿಟ್ಟು ಮಿಸ್ ಮಾಡಬೇಡಿ. ಫ್ರೀ ವರ್ಕೌಟ್, ಇಂಟ್ರಾ ವರ್ಕೌಟ್ ಆ ಥರ ಯಾವುದು ತೊಗೋಬೇಡಿ. ಈ ಥರ ನ್ಯಾಚುರಲಾಗಿ ಸ್ಟ್ರೆಂತ್ ಬಿಲ್ಡ್ ಆಗಿರಿ. ಯಾವಾಗಲೂ ಅದೇ ಅಡಿಕ್ಟ್ ಆಗಿಬಿಡ್ತೀರ ಕಾಫಿ ತೊಗೊಳೋದು. ಈ ಕೆಫಿನ್ ನೋಡಿ, ಕೆಲವರು ಅಡಿಕ್ಟ್, ಕೆಲವೊಬ್ರು ಅಂತೂ ಬಾಯಿಗೆ ಹಾಕೊಂಬಂದ್ಬಿಡ್ತಾರೆ ಪೌಡ್ರನ್ನ. ಇಲ್ಲಿ ನೀರು ಹಾಕ್ಕೊಂಡು ಅಳಾಡ್ಸ್ಕೊಂಡು ನಿಂತ್ಕೊತಾರೆ. ಡ್ರೈ ಫ್ರೂಟ್ಸ್ ಅಂದರೆ ಸಾಕು ನೋಡಿ. ಸ್ಕ್ವಾಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಇಟ್ಕೊಳ್ಳಿ ಟೋ ನೋಡಿ, ಆ್ಯಂಕಲ್ ಕರೆಕ್ಟಾಗಿ ಇಟ್ಕೊಂಡು ಪುಷ್, ಬ್ರೀದಿಂಗ್ ಕೆಳಗೆ ಹೋಗ್ಬೇಕು 90 ಡಿಗ್ರಿ ಕೆಳ ಎಷ್ಟು ಹೋಗ್ಬೇಕು ನೋಡಿ. ಕೆಳಗೆ ಹೋದಾಗ ಬೆನ್ನ ಕರೆಕ್ಟಾಗಿ ಹಿಂಗೆಲ್ಲ ಬೆಂಡ್ ಆಗೋದು ಮಾಡ್ಬಾರ್ದು ನೋಡಿ, ಆರ್ಚ್ ಥರ ಮಾಡ್ಕೋಬಾರ್ದು ನೋಡಿ. Yes, breathe in down, breathe out down. Daily squat ಮಾಡಿ. ಫ್ರೀ exercise ದಯವಿಟ್ಟು ಸ್ಕ್ವಾಟ್ ಮಾಡ್ಕೊಳ್ಳಿ, ಮಿಸ್ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಹ್ಯಾಮ್ಸ್ಟ್ರಿಂಗ್ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ, ಗ್ಲೂಟ್ಸ್ ವರ್ಕ್ ಆಗುತ್ತೆ, ಕ್ವಾರ್ಟರ್ಸ್ ಮಸಲ್ ವರ್ಕ್ ಆಗುತ್ತೆ. ಲೋವರ್ ಮಾಡಿ ಅದ್ರ ಜೊತೆಗೆ ನಿಮ್ಮ ಕಾರ್ಡಿಯೋ ಮೂಮೆಂಟ್ಸ್ ಇರುತ್ತಲ್ಲ, ಮೂಮೆಂಟ್ ಜಾಸ್ತಿ ಆದಾಗ ನಿಮಗೆ ಸ್ಟ್ಯಾಮಿನಾ ಕೂಡ ಸ್ವಲ್ಪ ಬಿಲ್ಡ್ ಆಗುತ್ತೆ. ಅದಾದ ಕೂಡಲೇ ಇಮಿಡಿಯೇಟ್ಲಿ ಹೋಲ್ಡ್ ಮಾಡಿದ್ರು ಸೂಪರ್. ನೀವು ನಿಮ್ಮ ಸ್ಟ್ರೆಂತ್ ನೆಕ್ಸ್ಟ್ ಲೆವೆಲ್ ಇದೆ ಅಂತ, stamina strength. Okay, good. Warm up ಮುಗೀತು. ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಪುಲ್ಲಪ್. ಆ್ಯಕ್ಚುಲಿ ಫಸ್ಟ್ ಸೆಟ್ಟಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೆ ಅದು, ಬಟ್ ಕಾಲ್ ಬಂದುಬಿಟ್ರೆ ನೋಡಿ ವೀಡಿಯೋ ಸ್ಟಾಪ್ ಆಗಿಬಿಡುತ್ತೆ.
ಇವಾಗ ಇನ್ನೊಂದು ಸೆಟ್ ಮಾಡ್ತಾಯಿದ್ದೆ, ಅದು ಥರ್ಡ್ ರೌಂಡ್ಗೆಲ್ಲ ಫೇಲಿಯರ್ ಆಗಿಬಿಟ್ಟಿರುತ್ತೆ. ಬಟ್ ನಾನು ಸೆಕೆಂಡ್ ರೌಂಡ್ಗೆ ಒಂದು 8 to 10ಗೆ ಫೇಲಿಯರ್ ಆಗಿಬಿಡುತ್ತೆ. ನಿಮ್ಮದು ದೇಹ ದಪ್ಪ ಇದ್ಬಿಟ್ಟಕ್ಕೆ, ಬಾಡಿ ವೇಟ್ ತುಂಬ ಇದ್ಬಿಟ್ರೆ ಕಷ್ಟ ನೋಡಿ ಫುಲ್ ಮಾಡೋಕ್ಕೆ. ಪುಲ್ಲಪ್ಪು ಪುಷಪ್ಪು ಯಾರು ಮಾಡ್ತಾರೋ ಅವ್ರು ನೆಕ್ಸ್ಟ್ ಲೆವೆಲ್ ಇರುತ್ತೆ ನೋಡಿ ಸ್ಟ್ರೆಂತ್. ಸೆಕೆಂಡ್ ಸೆಟ್ಟಿಗೆಲ್ಲ ಬೂಸ್ಟ್ ಆಗ್ಬಿಡುತ್ತೆ ನೋಡಿ. ಪುಲ್ಲಪ್ ಎಲ್ಲ ಒಂದು ಕಾಲದಲ್ಲಿ ಬೇರೆ ಲೆವೆಲ್ ಮಾಡಿದ್ದೆ. ಓಕೆ, ಸ್ಟಾರ್ಟ್ ಬೈಸೆಪ್ಸ್ ಕರ್ಲ್ ನೋಡಿ, dumbbell biceps curl. Start with Rajini ಸ್ಟೈಲಲ್ಲಿ ಡಂಬಲ್ ಎತ್ಕೋಬೇಕು, ಹೊಡಿಬೇಕು. <laughs> Yes, lifting, breathe out, slow down, breathe in ನೋಡಿ. ಬೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಸ್ಲೋ ಆಗಿ. ಈಗ ತೊಗೊಂಡಾಗ ಸ್ಕ್ವೀಸ್ ಮಾಡ್ಕೋಬೇಕು, ನಿಧಾನ ರಿಲೀಸ್ ಮಾಡಬೇಕು ನೋಡಿ. Breathe out up, breathe in down, breathe out up, breathe in down. Squeeze ಮಾಡಿ ಕಂಟ್ರೋಲ್ ಮಾಡ್ಕೊಂಡು ನಿಧಾನ ಬಿಡಿ. Breathe out, slow down, breathe in. ಆಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ತುಂಬ ಜನ ಆ ಕಡೆ ಈ ಕಡೆ ಡೈವರ್ಟ್ ಮಾಡ್ಕೊತೀರ ಮೈಂಡ್ನ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿ, ಕರೆಕ್ಟಾಗಿ ನೀಟಾಗಿ ಮಾಡಿ. ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೊಳ್ಳಿ. ಕೋರ್ ಅಬ್ಡಮಲ್ ಎಂಗೇಜ್ ಆಗಿರಬೇಕು, ಅದೇ ನಿಮಗೆ ಬೆಲ್ಟ್ ಥರ ಸ್ಟಿಫ್ ಆಗಿರುತ್ತೆ. Lifting, breathe out, slow down, breathe in. ಎರಡು ಆದ ಕೂಡಲೇ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಆದಮೇಲೆ ಫೇಲ್ಯೂರ್ ಗಂಟ ನಾನು ಹೊಡಿತಾ ಇದ್ದೀನಿ. ಎರಡು ಒಟ್ಟಿಗೆ ಫೇಲ್ಯೂರ್ ಮಾಡ್ಕೊಳ್ಳಿ. ಹೈ ಟೊಮ್ಮಿ ಹೇಳು ನೋಡಿ, ಡಬ್ಬಿಂಗ್ ಮಾಡಬೇಕಾದ್ರೆ ಬರ್ತಾ <laughs> ಇದೊಂದು. Yes, breathe out up, breathe in down, breathe out up, breathe in down. Yes, failure ನೋಡಿ, ಫಿನಿಶ್. ಬೈಸೆಪ್ಸ್ ಮುಗೀತು. ಇವಾಗ lat pull down. Lat pull down ಮಾಡಿದಾಗ ಲ್ಯಾಟ್ಸ್ ಮೇಲೆ ಅಂದರೆ ಬ್ಯಾಕ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಲ್ಯಾಟ್ಸ್ ಮೇಲೆ ತೋರಿಸಿ, ಅಲ್ಲೇ ಇರುತ್ತಲ್ಲ. ಪುಲ್ ಡೌನ್, ಪುಲ್ ಮಾಡ್ಬೇಕಾದ್ರೆ ನೋಡಿ, ಇದು ಪುಲ್ ಡೌನ್ ಮಾಡ್ಬೇಕಾದ್ರೆ ಬ್ರೀತ್ ಔಟ್ ಮಾಡಬೇಕು. ಹಿಂದೆ ಹೋಗೋದು ಮುಂದೆ ಹೋಗೋದು ಮಾಡಿ ಕರೆಕ್ಟಾಗಿರ್ಬೇಕು ನೋಡಿ. ಹಿಪ್ಪು ಮತ್ತು ಶೋಲ್ಡರ್ ಸ್ವಲ್ಪ ಸ್ಲೈಡಾಗಿ ಸ್ವಲ್ಪ ಬೆಂಡಾಗಿ ಚಿನ್ ಲೆವೆಲ್ ಪುಲ್ ಮಾಡಬೇಕು. Pull down, breathe out, slow breathe in. Yes, back ಮೇಲೆ ಅಂದರೆ ಲ್ಯಾಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Pull down, breathe out, slow breathe in. Good. ಇದು ಲ್ಯಾಟ್ ಪುಲ್ ಡೌನ್ ನೋಡಿ. ಅದೇ ಪುಲ್ ಅಪ್ ಮಾಡ್ಬೇಕಾದ್ರೆ ಬೇರೆ ಥರ ಬ್ರೀತ್ ಔಟ್ ಬ್ರೀದ್ ಇನ್. ಮಸಲ್ನ ಕಾಂಟ್ರಾಕ್ಟ್ ಮಾಡಿದಾಗ ನೋಡಿ ಬ್ರೀದ್ ಔಟ್ ಮಾಡಬೇಕು, ಮಸಲ್ನ ರಿಲೀಸ್ ಮಾಡ್ಬೇಕಾದ್ರೆ ಬ್ರೀದ್ ಇನ್ ಮಾಡಬೇಕು. ಇದು ತಿಳ್ಕೊಂಬಿಡಿ, ಸಿಂಪಲ್ ನೋಡಿ ಟೆಕ್ನಿಕ್ ಗೊತ್ತಾಯ್ತಲ್ಲ. ಮಸಲ್ ಕಾಂಟ್ರಾಕ್ಟ್ ಮಾಡ್ಬೇಕಾದ್ರೆ ಬ್ರೀದ್ ಔಟ್, ರಿಲೀಸ್ ಮಾಡ್ಬೇಕಾದ್ರೆ ಬ್ರೀದ್ ಇನ್. ಎಲ್ಲ ಎಕ್ಸಸೈಸಲ್ಲಿ ಸೇಮ್ ನೋಡಿ. ಮಸಲ್ ಲೆಂತ್ನಿಂಗ್ ಶಾರ್ಟ್ನಿಂಗ್ ಎಲ್ಲ ನೋಡಿ ಕರೆಕ್ಟಾಗಿ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಒಂದು ಮಾಡೋದು ಯಾವ ಮಸಲ್ ಕಾಂಟ್ರಾಕ್ಟ್ ಆಗುತ್ತೆ, ಯಾವಾಗ ರಿಲೀಸ್ ಮಾಡ್ತೀರಾ ಅಂತ. Gravity again gravity. Okay, lat pull down ಆಯಿತು. ಇವಾಗ ನೆಕ್ಸ್ಟ್ ಬೈಸೆಪ್ಸ್ ಕರ್ಲ್ ಜಿಗ್ಜಾಗ್ ರಾಡಲ್ಲೇ ವೈಟ್ ಮಾಡ್ತಾಯಿದ್ದೀನಿ.
ಆಲ್ಮೋಸ್ಟು ಲಾಕ್ ಹಾಕ್ಕೊಳ್ಳಿ. ಬ್ಯಾಲೆನ್ಸ್ ಮಾಡೋಕ್ಕಾದರೆ ಖಂಡಿತ ನೋಡ್ಕೊಂಡು ಮಾಡ್ಕೊಳ್ಳಿ, ಹುಷಾರಾಗಿ ಮಾಡಿ. ಆ ಕಡೆ ಈ ಕಡೆ ಎಲ್ಲ ಬೆಸ್ಟ್ ಲಾಕ್ ಹಾಕ್ಕೊಳ್ಳಿ, safety. Yes, lifting, breathe out, slow down, breathe in. ನೋಡಿ, ಎತ್ತಬೇಕಾದ್ರೆ ಬ್ರೀದ್ ಔಟ್, ಇಳಿಸ್ಬೇಕಾದ್ರೆ ಸ್ಲೋ ಬ್ರೀದ್ ಇನ್. ಇವಾಗ ನೋಡಿ, ಯಾವ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀರಾ? ಬೈಸಿಪ್ ಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. Breathe out, slow down, breathe in. ಬಿಡ್ಬೇಕಾದ್ರೆ ನಿಧಾನ ನೋಡಿ, ಎಷ್ಟಾಗುತ್ತೆ ಅಷ್ಟು ಫೇಲ್ಯೂರ್ ಗಂಟೆ ಹೊಡಿತಾ ಇದ್ದೀನಿ. ನೀವು ಕೂಡ ಫೇಲ್ಯೂರ್ ಗಂಟೆ ಹೊಡಿಬೇಕು. ರೆಪ್ಸ್ ಓಕೆ, ರೆಪ್ಸ್ ಅಂದರೆ ಒಂದು 12 12 13 ಆದಮೇಲೆ ಫೀಲ್ ಆಗಬೇಕು ನಿಮಗೆ. ಸುಮ್ಮನೆ ಏನು ಬರೇ ಒಂದು ಆಯ್ತು 10 20 ಮಾಡ್ಕೊಂಡು ಅಂತಲ್ಲ, 12 ಫೀಲ್ ಆಗಬೇಕು ನಿಮ್ಗೆ. ಒಳ್ಳೆ ಮಸಲ್ ಎಂಜಾಯ್ ಮಾಡಿರ್ಬೇಕು, ಖುಷಿಯಾಗಿರ್ಬೇಕು ನಿಮಗೆ. ಸ್ಯಾಟಿಸ್ಫ್ಯಾಕ್ಷನ್ is important ನೋಡಿ. ಎಸ್, ಫೇಲ್ ಆಗ್ತಾಯಿದೆ, ಕಷ್ಟ ಆಗ್ತಾಯಿದೆ, ಬಿಡಬೇಡಿ ಲಿಂಗು. Yes, you can do it. Up, breathe out, slow breathe in. Failure ಆದಮೇಲೆ ಹೊಡೆಯೋದಿರುತ್ತಲ್ಲ, ಅದೇ ಮಜಾ ನೋಡಿ. ಅವಾಗೆ ಪುಷ್ ಮಾಡ್ಬೇಕು ನಿಮ್ಗೆ ಎಷ್ಟಾಗುತ್ತೆ ಅಷ್ಟು. ಎಸ್ ನೋಡಿ, ಕಾರ್ಬ್ಸ್ ಕಟ್ ಮಾಡಿಬಿಟ್ರೆ ಎನರ್ಜಿನೇ ಡ್ರಾಪ್ ಆಗಿಬಿಡುತ್ತೆ ನೋಡಿ. ಎಸ್, ಇದು ನೋಡಿ, back rowing 45 degree, pull, breathe out, slow down, breathe in. ನೋಡಿ, ಇಲ್ಲಿ ಕೇಬಲಲ್ಲೂ ಮಾಡ್ಕೊಳ್ಳಿ, ನಾನು ಇದರಲ್ಲಿ ಮಾಡ್ತೀನಿ, ನಾನು ಒಳ್ಳೆ ಫೀಲ್ ಆಗುತ್ತೆ. ಡಂಬಲ್ ಯಾವಾಗ ಚೇಂಜ್ ಮಾಡ್ತಾ ಇರ್ತೀನಿ. ಲಾಸ್ಟ್ ವೀಕಲ್ಲಿ ಬ್ಯಾಕ್ ಚೇಂಜ್ ಮಾಡ್ಕೊಂಡು ಬ್ಯಾಕ್ ಬೇರೆ ಮಾಡಿದ್ದೆ, ಇವಾಗ ಬ್ಯಾಕ್ ಬೇರೆ exercise ಮಾಡ್ತಾಯಿದ್ದೀನಿ. ಎಸ್, ಪುಲ್ ಪುಲ್ ನೋಡಿ, ಇದು pull, breathe out, slow breathe in, pull, breathe out, slow down, breathe in. Release ಮಾಡ್ಬೇಕಾದ್ರೆ ಎಸ್, ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, 45 ಡಿಗ್ರಿ ಕುತ್ಕೋಬೇಕು, ಸ್ವಲ್ಪ ಇನ್ನೊಂಚೂರು ಕುತ್ಕೋಬೇಕು ನೋಡಿ, ಅದು ಹಿಂಗೆ ಆ್ಯಂಗಲಲ್ಲಿ ಇರೋದ್ರಿಂದ ಈ ಥರ ಕಾಣಿಸುತ್ತೆ. ಎಸ್, ನೆಕ್ಸ್ಟ್ ಬೈಸೆಪ್ಸ್ ಕರ್ಲ್ ನೋಡಿ, ಸಾರಿ ಹ್ಯಾಮರ್ ನೋಡಿ, ಇದು ಹ್ಯಾಮರ್ ಕರ್ಲ್ ಮಾಡ್ತಾ ಇರಲ್ವಾ. ಹ್ಯಾಮರ್ ಕರ್ಲ್ ಲಾಸ್ಟ್ ಟೈಮ್ ಡಂಬಲಲ್ಲಿ ಮಾಡಿದ್ದೆ, ಇವಾಗ ರಾಡಲ್ಲಿ ಮಾಡ್ತಾ ಇದ್ದೀನಿ. ಬಾರ್ಬೆಲ್ ತೊಗೊಂಡೆ ನೀಟಾಗಿ breathe out, slow breathe in, breathe out, slow down, breathe in. Bicep muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಲಾಂಗ್ ಹೆಡ್ ಶಾರ್ಟ್ ಹೆಡ್ ಅಂತ ಹೇಳ್ತೀನಲ್ವ, ಇದು ಫೋರ್ ಆರ್ಮ್ಸ್ ವರ್ಕ್ ಆಗುತ್ತೆ, ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ ನೋಡಿ. ಪುಲ್ ಅಪ್, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಓಕೆನಾ? ದಯವಿಟ್ಟು ಮ್ಯೂಸಿಕ್ ಇದಕ್ಕೆ ಹಾಕೊತಿದ್ರೆ ದಯವಿಟ್ಟು ಚೇಂಜ್ ಮಾಡ್ಕೊಳ್ಳಿ. ಮಸಲ್ ಎಂಜಾಯ್ ಮಾಡಬೇಕು, ನೀವು ಫೀಲ್ ಮಾಡಬೇಕು, ಬ್ಯಾಕ್ಗ್ರೌಂಡಲ್ಲಿ ಬರ್ತಾ ಇರಬೇಕು, ಅದೇ ಜೋಶು. ಎಸ್, ಫೇಲ್ಯೂರ್ ಆಗೋಯ್ತು ನೋಡಿ, ಬಿಡ್ಬೇಡಿ, ಗುಡ್. ನೆಕ್ಸ್ಟ್ ನೋಡಿ, ಇದು ನೋಡಿ, ತುಂಬ ಜನ ರಾಂಗ್ ಮಾಡ್ತೀರ, ಕರೆಕ್ಟಾಗಿ ಫಾರ್ಮ್ ಇರ್ಬೇಕು ನೋಡಿ. ಸೊಳ್ಳೆ ಮಾತ್ರ ಹೆವಿ ಕಚ್ಚುತ್ತಪ್ಪ. ಓಕೆ ಫೈನ್. ಫುಲ್ ನೋಡಿ, ಫುಲ್ ಬ್ರೀದ್ ಹಿಂಗೆಲ್ಲ ಎಳೆದು ಫುಲ್ ಓವರ್ ಸ್ಟ್ರೆಚ್ ಮಾಡೋದು, ಎತ್ಕೊಳ್ಳೋ ಮಾಡ್ಬೇಕು. ಕರೆಕ್ಟಾಗಿ ಬ್ಯಾಕ್ ಹಿಂಗಿರ್ಬೇಕು ನೋಡಿ. Pull, breathe out, slow breathing, ಇಷ್ಟೇ ಬಿಡಬೇಕು, ಇಷ್ಟೇ ಸ್ಟ್ರೆಚ್ ಆಗಬೇಕು.
ಓವರ್ ಫುಲ್ ಕೆಳಗಡೆ ಫುಲ್ ಸ್ಟ್ರೆಚ್ ಮಾಡೋಕೆ ಹೋಗ್ಬಾರ್ದು, ಫುಲ್ ಎಳ್ಕೊಳಕ್ಕೆ ಹೋಗ್ಬಾರ್ದು ನೋಡಿ. ಕೆಲವ್ರು ಏನು ಮಾಡಿಬಿಡ್ತಾರೆ, ಶೋಲ್ಡರ್ ಜಾಸ್ತಿ ಲಿಫ್ಟ್ ಮಾಡಿಬಿಡ್ತೀರ ಮತ್ತು ಓವರ್ ಸ್ಟ್ರೆಚ್ ಮಾಡೋಕ್ಕಿರ್ತಾರೆ. ಸ್ಮಾರ್ಟ್ ಇರಬೇಕು, ಓವರ್ ಸ್ಮಾರ್ಟ್ ಇರಬಾರ್ದು. ಹಾಗೆ ನೋಡಿ, ಕರೆಕ್ಟಾಗಿ ಫುಲ್ ಮಾಡಿ ಕರೆಕ್ಟಾಗಿ ಬಿಡ್ಬೇಕು. ಫುಲ್ ಓವರ್ ಎಳ್ಕೊಂಡು ರಾ ರಾ ರಕ ರಕ ಗರ್ಗಸ ಥರ ಎಳೆಯೋದಲ್ಲ ನೋಡಿ. ಕರೆಕ್ಟಾಗಿ ಎಳಬೇಕು, ಕರೆಕ್ಟಾಗಿ ಮಾಡಬೇಕು. ಓಕೆ, ತುಂಬ ಜನ ಏನು ಮಾಡಿಬಿಡ್ತಾರೆ, ಲಿಫ್ಟ್ ಮಾಡ್ಬೇಕಾದ್ರೆ ಹಿಂಗೆ ಎತ್ಕೊಂಡ್ಬಿಡ್ತಾರೆ ಶೋಲ್ಡರು. ಹಾಗೆಲ್ಲ ಮಾಡ್ಕೋಬೇಡಿ ದಯವಿಟ್ಟು. ನೀಟಾಗಿ ಪುಲ್ ಮಾಡಿ ಸ್ಲೋ ಆಗಿ ರಿಲೀಸ್. ಹಾಂ, ಹಿಂಗೆ ಎಳೆ ನೋಡಿ, ಹಿಂಗೆ ಎಳ್ಕೋಕೆ ಹೋಗ್ಬಾರ್ದು ನೋಡಿ, ಇಷ್ಟೇ ಅಷ್ಟೇ ನೋಡಿ. ಸ್ಲೋ ಆಗಿ pull, breathe out, slow down, breathe in, pull, breathe out, slow, breathe in. ಇನ್ನೂ ಒಂದು ಸೆಕೆಂಡ್ ಸ್ಕ್ವೀಸ್ ಮಾಡಿ ಇಡು, ದಯವಿಟ್ಟು ಇಟ್ಕೊಳ್ಳಿ, ನಿಧಾನ ಬಿಡಿ. ಆ್ಯಕ್ಚುಲಿ ವೀಡಿಯೋದಲ್ಲಿ ಹಂಗೆ ಬರ್ತಾಯಿದೆ, ಬಟ್ ಇಟ್ಕೊಂಡು ಇನ್ನೂ ಬಿಡಿ, ಕಂಟ್ರೋಲ್ ಮಾಡಿ ಸ್ಲೋ ಆಗಿ. ಓಕೆ, ನಿಧಾನ ಇಟ್ಕೊಂಡೇ ಬಿಡ್ಬೇಕು ನೋಡಿ. ಕೋರ್ ಟೈಟ್, ಆ ಕೋರ್ ಅಬ್ಡಮಲ್ ಎಂಗೇಜ್ ಮಾಡಿಕೊಂಡ್ರೆ ನಿಮ್ಗೆ ಕೋರು ಲ್ಯಾಟ್ಸ್ ಫುಲ್ ಸ್ಟ್ರೆಚ್ ಆಗ್ತಾ ಇರುತ್ತೆ ನೋಡಿ. ಓಕೆನಾ? ಕರೆಕ್ಟಾಗಿ ಮಾಡಿ ದಯವಿಟ್ಟು. ಎಸ್, ಸ್ವಲ್ಪ ಬ್ರೇಕ್ ತೊಗೊಂಡೆ ನೋಡಿ. ಆಮೇಲೆ ಮಧ್ಯದಲ್ಲಿ ನೀರು ಕುಡಿಬೇಕು ನೋಡಿ ದಯವಿಟ್ಟು. ನೀವು ತುಂಬ ಜನ ನೀರೇ ಕುಡಿಯಲ್ಲ. ದಯವಿಟ್ಟು ಇವಾಗ ಸಮ್ಮರ್ ಇರೋದ್ರಿಂದ, ಬೇಸಿಗೆ ಇರೋದ್ರಿಂದ ದಿನಕ್ಕೆ ನೀವು ಮಿನಿಮಮ್ ಒಂದು 3.5-4 ಲೀಟ್ರ್ ಕುಡಿಬೇಕು ನೋಡಿ. ಅದನ್ನು ಕುಡಿಯೋದಂದರೆ ಘಟ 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 ಒಂದೇ ಸತಿ ಅರ್ಧ ಲೀಟ್ರ್ 1 ಲೀಟ್ರ್ ಕುಡಿಯೋದಲ್ಲ, ಸ್ವಲ್ಪ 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 ಕುಡ್ಕೊಂಡು ಹೋಗ್ಬೇಕು. ಯಾವಾಗ ದೇಹಕ್ಕೆ ನೀಡಾಗುತ್ತೋ ಅವಾಗ ಕೊಡ್ಬೇಕು. ಯಾವಾಗ ಕೇಳುತ್ತೋ, ಯಾವಾಗ ಡ್ರೈ ಫೀಲ್ ಆಗುತ್ತೋ ನಿಮಗೆ ನಾಲಿಗೆ ಗೊತ್ತಾಗುತ್ತೆ ನೋಡಿ, ನಿಮಗೆ ತುಟಿ ಒಣಗುತ್ತೆ, ನಾಲಿಗೆ ಒಣಗುತ್ತೆ, ಅವಾಗ ಕೊಡ್ತಾ ಇರ್ಬೇಕು ನೀವು. ವರ್ಕೌಟ್ ಅದು ಸ್ಪೆಷಲಿ ವರ್ಕೌಟ್ ಮಾಡ್ಬೇಕಾದ್ರೆ ನಿಮ್ಗೆ ಬರ್ತಾನೆ ಇರುತ್ತೆ. 5-10 ನಿಮಿಷಕ್ಕೆ ಒಂದು ಸತಿ ಸ್ವಲ್ಪ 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 ಕುಡಿತಾ ಇರಿ. ಓಕೆ, ಎಸ್, ನೆಕ್ಸ್ಟ್ ನೋಡಿ ಬೈಸೆಪ್ಸ್ ಕರ್ಲ್ ಕೇಬಲಲ್ಲೇ ನೋಡಿ. ಇದರೆಲ್ಲ ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೊಳ್ಳಿ. ಕರೆಕ್ಟಾಗಿರ್ಬೇಕು, ಶೋಲ್ಡರ್ ಎಲ್ಬೋ ಕರೆಕ್ಟಾಗಿರ್ಬೇಕು, ಡೌನ್ ಬರಬಾರ್ದು ನೋಡಿ. ತುಂಬ ಹೈನೂ ಹೋಗ್ಬಾರ್ದು, ತುಂಬ ಕೆಳಗೂ ಬರಬಾರ್ದು. ಕರೆಕ್ಟಾಗಿ ಇಟ್ಕೋಬೇಕು. ಸ್ಟ್ರೈಟು ರಿಸ್ಟ್ ಎಲ್ಬೋ ಶೋಲ್ಡರ್ ಒಂದು ಲೆವೆಲ್ ಇರಬೇಕು. ಫುಲ್ ಕರೆಕ್ಟಾಗಿ ಕಾಂಟ್ರಾಕ್ಟ್ ಮಾಡ್ಕೊಂಡು breathe out, slow breathe in. ಹಿಂಗೆ ಫೇಸ್ನ ಸ್ಟ್ರೈಟಾಗಿ ಇಟ್ಕೋಕೆ ಹೋಗ್ಬೇಡಿ, ಸ್ವಲ್ಪ ಸೈಡ್ಗೆ ಇಟ್ಕೊಂಬಿಡಿ, ಎಲ್ಲ ನೀವು ಹೊಡೆಕೊಳ್ತೀರ ಹುಷಾರಾಗಿ. ನನಗೂ ಹಣೆಗೆ ಹೊಡೆಯುತ್ತೆ ಅದು, ಟಕ್ ಅಂತ ಹೊಡೆಯುತ್ತೆ. ಬಟ್ ಅದು ಆ್ಯಕ್ಚುಲಿ ಅದು ಏನು ಮಾಡ್ಬೇಕಂದ್ರೆ ಸ್ವಲ್ಪ ಸೈಡ್ಗೆ ಇಟ್ಕೋಬೇಕು ನೋಡಿ, ಹೊಡೆಯುತ್ತೆ ನೋಡಿ ಇವಾಗ. ಹಿಂಗೆ ಇಟ್ಕೊಳ್ಳಿ ಹುಷಾರು. ಬಟ್ ಹೆವಿ ಇದ್ದ ಕತ್ತು ಹುಷಾರು, ಬಟ್ ಕೇರ್ಫುಲ್ಲಾಗಿ ಮಾಡಿ ಹುಷಾರು. Full breathe out, slow breathe in ನೋಡಿ. ಇವಾಗ ನೋಡಿ ಬೈಸಿಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಫೇಲ್ ಆಗ್ತಾ ಇದೆ, ಬಿಡಬಾರ್ದು. Core tight, yes, up, breathe out. Lingu, you can do it. ಬಿಡ್ಬೇಡಿ, ಆಗುತ್ತೆ. ಎಸ್, ಕರೆಕ್ಟಾಗಿ ಮಾಡಿ ದಯವಿಟ್ಟು. ಆಮೇಲೆ ಅದ್ರ ಜೊತೆಗೆ ಡಯಟು ಫಾಲೋ ಮಾಡಿ. ತುಂಬ ಜನ exercise ಮಾಡ್ತಾರೆ, ಡಯಟ್ ಮಾಡಲ್ಲ. ಡಯಟ್ ಮಾಡ್ತಾರೆ, exercise ಕರೆಕ್ಟಾಗಿ ಮಾಡಲ್ಲ.
ಇದು ನೋಡಿ, ಕರೆಕ್ಟಾಗಿ ಪುಲ್ ಡೌನ್ ಮಾಡ್ಕೋಬೇಕು. ಕೇಬಲಲ್ಲೇ ಕಾಂಟ್ರಾಕ್ಟ್ ಮಾಡಬೇಕು, ಸ್ಲೋ ಆಗಿ ಫುಲ್ ಸ್ಟ್ರೆಚ್ ಆಗಬೇಕು ನೋಡಿ. ಎಸ್, ಸ್ಲೋ ಆಗಿ ಇಷ್ಟೇ. ಈ ರೋಪಲ್ಲೂ ಮಾಡ್ಬೋದು, ಹಿಂಗೆ ಕಾಂಟ್ರಾಕ್ಟ್ ಮಾಡ್ಕೊಂಡು ಹಿಂಗೆ ರಿಲೀಸ್ ಮಾಡ್ತಾರೆ. ಇಷ್ಟು ಪರ್ಫೆಕ್ಟ್ ಇದು. ಇಷ್ಟೇ ನೋಡಿ. ಓವರ್ ಸ್ಟ್ರೆಚ್ ಮಾಡೋಕೆ ಹೋಗ್ಬಿಡಿ, ತುಂಬ ರಿಲೀಸ್ ಮಾಡೋಕೆ ಹೋಗಿ. ಇಷ್ಟೇ. ಬ್ಯಾಕ್ ಫೀಲ್ ಮಾಡ್ತಾ ಇರ್ಬೇಕು. ನಿಮ್ಗೆ ಸ್ಟ್ರೆಚ್ ಫೀಲ್ ಗೊತ್ತಾಗುತ್ತೆ ನೋಡಿ. ಮಾಡಬೇಕಾದ್ರೆ ಸ್ಟ್ರೆಚ್ ಫೀಲ್ ಗೊತ್ತಾಗುತ್ತೆ. ಹಿಂಗೆ ಬಿಡಬೇಕಾದ್ರೆ ಹಿಂಗೆ ತೊಗೊಂಡಾಗ ಮಸಲ್ ಕಾಂಟ್ರಾಕ್ಟ್ ಆಗುತ್ತೆ, ರಿಲೀಸ್ ಮಾಡ್ತೀರಾ. Yes, breathe out, slow breathe in, breathe out, slow breathe in. Good, ಕರೆಕ್ಟಾಗಿ ಮಾಡಿ. ಸ್ವಲ್ಪ ಇದು ಹೆಂಗಿರೋದ್ರಿಂದ ಕ್ಯಾಮ್ರಾ ನಿಮ್ಗೆ ಹಂಗೆ ಅನಿಸುತ್ತೆ, ಬಟ್ ಸ್ವಲ್ಪ ಕೂತ್ಕೊಂಡೆ ಕರೆಕ್ಟಾಗಿ ಬ್ಯಾಕ್ ಸ್ಟ್ರೈಟಾಗಿರ್ಬೇಕು ನೋಡಿ. ಸ್ಟ್ರೆಚ್ ಫೀಲ್ ಗೊತ್ತಾಗಬೇಕು ನಿಮಗೆ ಮಾಡಬೇಕಾದ್ರೆ. ಇವತ್ತು ಬ್ಯಾಕ್ ಬೈಸೆಪ್ಸ್ ನೋಡಿ, ಒಂದು ನಾಲ್ಕು ನಾಲ್ಕಾದರೂ ಮಾಡಿ ಅಥವಾ ಐದು ಮಾಡಿ, ಓಕೆನಾ? ಎಸ್, ಇವಾಗ ಕಾರ್ಡಿಯೋ ಸ್ವಲ್ಪ ಮಾಡಿಕೊಂಡು ದಯವಿಟ್ಟು ಡೈಲಿ ಒಂದು 25-30 ಮಿನಿಟ್ಸ್ ಕಾರ್ಡಿಯೋ ಮಾಡ್ಕೊಳ್ಳಿ. ಅಂದರೆ ಕಾರ್ಡಿಯೋ ಅಂದರೆ ನಿಮಗೆ ಒಂದು ಟ್ರೆಡ್ಮಿಲ್ ಒಂದು 15 ಮಿನಿಟ್ಸ್, ಒಂದು 10 ಮಿನಿಟ್ಸು ಕ್ರಾಸ್ ಟ್ರೈನರು ಅಥವಾ 10 ಮಿನಿಟ್ಸು ಟ್ರೆಡ್ಮಿಲ್ಲು ಸ್ವಲ್ಪ ಮಾಡ್ಕೋಬೇಕು ಡೈಲಿ ನಿಮಗೆ ಬೆಸ್ಟ್ ನೋಡಿ. ತುಂಬ ಜನ ಕಾರ್ಡಿಯೋ ಮಾಡೋದೆಲ್ಲ ಇರಬೇಕು ನಿಮಗೆ. ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು ಮತ್ತು ಫ್ಲೆಕ್ಸಿಬಿಲಿಟಿ ಇರಬೇಕು, ಮೂರು ಇರಬೇಕು ನೋಡಿ. ಅದ್ರ ಜೊತೆಗೆ ಬ್ಯಾಲೆನ್ಸಿಂಗ್ ಬೇರೆ ಥರ ಇರಲೇಬೇಕು ಇದು. ತುಂಬ ಜನ ಕಾರ್ಡಿಯೋ ಎಕ್ಸಸೈಸೇ ಮಾಡಲ್ಲ, ದಯವಿಟ್ಟು ಮಾಡಬೇಕು ನೋಡಿ. ಸ್ಟ್ಯಾಮಿನಾ ಇರಲಿ ಅಂದರೆ ಪರ್ಫಾರ್ಮೆನ್ಸ್ ಇರಲ್ಲ ನೋಡಿ. ದಯವಿಟ್ಟು ಕ್ರಾಸ್ ಟ್ರೈನರ್ ಮಾಡ್ತಾಯಿದ್ದೆ ನೋಡಿ. ಕ್ರಾಸ್ ಟ್ರೈನರ್ ಏನಂದರೆ ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲಿ ನಾನೊಂದು ಹಾಕಿದ್ದೀನಿ ವಿಡಿಯೋ, ಬೇರ್ ಫುಟ್ಟಲ್ಲೇ ಮಾಡಬೇಕು. ಆ ಬಟನ್ಸ್ ಇದೆ, ಒಳ್ಳೆ ಪ್ರೆಸ್ ಆಗುತ್ತೆ ನಿಮ್ಗೆ, ಬ್ಲಡ್ ಫ್ಲೋ ನೆಕ್ಸ್ಟ್ ಲೆವೆಲ್. ಆಮೇಲೆ ನಾನು ನೆಕ್ಸ್ಟ್ ಲೆವೆಲ್ ಮಾಡ್ತೀನಿ. ಏನು ನೆಕ್ಸ್ಟ್ ಲೆವೆಲ್ ಅಂದರೆ ಈ ಎರಡು ಕೈ ಬಿಟ್ಬಿಟ್ಟು ಅಂದರೆ ಹಿಡ್ಕೊಳ್ಳೋ ಹೋಲ್ಡಿಂಗ್ ಮಾಡೋದಿಲ್ಲ, ನಾನು ಲೆಗ್ಗಿಂದ ಪ್ರೆಷರ್ ತೊಗೊತೀನಿ. ತುಂಬ ಜನ ಅಲ್ಲಿ ಸಪೋರ್ಟ್ ತೊಗೊಂಡು ಅದು ಮೂಮೆಂಟ್ ರೋಯಿಂಗ್ ಮಾಡೋದಿರುತ್ತಲ್ವ, ನಾನು ಆ ಥರ ಮಾಡಲ್ಲ. ನಾನೊಂದು ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಈ ಥರ ಮಾಡೋದು ಬ್ಯಾಲೆನ್ಸಿಂಗ್ ನೋಡಿ. ನೀವು ಟ್ರೈ ಮಾಡಿ ನೋಡಿ ಒಂದು ಸತಿ ಬ್ಯಾಲೆನ್ಸ್. ಓಕೆ, ಸ್ಟ್ರೆಚ್ ಮಾಡ್ಕೊಳ್ಳಿ ದಯವಿಟ್ಟು. ಎಕ್ಸಸೈಸ್ ಆದಮೇಲೆ ಸ್ಟ್ರೆಚಿಂಗ್ is important, ಎಲ್ಲ ಇಂಪಾರ್ಟೆಂಟೇ ನೋಡಿ. ನೀಟಾಗಿ ಕರೆಕ್ಟಾಗಿ ಸ್ಟ್ರೆಚ್ ಮಾಡ್ಕೊಂಡು ನೀಟಾಗಿ ಹೋಗ್ಬಿಡಿ. ಹೋಗ್ಬಿಟ್ಟು ಒಳ್ಳೆ ಫ್ರೆಶಪ್ ಆಗಬೇಕು ನೋಡಿ. ತುಂಬ ಜನ ಇದು ಕೂಡ ಅಷ್ಟೇ, ಹೋಗ್ಬಿಟ್ಟು ನೀಟಾಗಿ ಶವರ್ ತೊಗೋಬೇಕು, ಓಕೆನಾ? ಕ್ಲೀನಾಗಿರಬೇಕು, ಹೈಜೀನ್ ಮೇಂಟೈನ್ ಮಾಡ್ಕೋಬೇಕು ನೋಡಿ. ತುಂಬ ಬ್ಯಾಕ್ಟೀರಿಯಾಸ್ ಖಂಡಿತ ನೀವು ಸ್ವೆಟ್ ಇಷ್ಟೆಲ್ಲ ಆಗಿರ್ತೀರ. ತುಂಬ ಜನ ಹೋಗ್ಬಿಟ್ಟು ಮಕ್ಕಳನ್ನ ಹಿಡ್ಕೊಳ್ಳೋದು, ಮತ್ತು ಮಕ್ಕಳು ಫ್ಯಾಮಿಲೀಸ್ ಅಲ್ಲೆಲ್ಲ ಸೀದಾ ಡೈರೆಕ್ಟಾಗಿ ಆಯಿತು ಬಟ್ಟೆ ಬಿಚ್ಚಿ ಹೋಗ್ಬೇಕು ವಾಶ್ರೂಮಿಗೆ ನೀವು, ಓಕೆನಾ? ಇವೆಲ್ಲ ಕಲ್ಕೊಳ್ಳಿ ದಯವಿಟ್ಟು. ಹೈಜೀನ್ ಮೇಂಟೈನ್ ಮಾಡ್ಕೊಳ್ಳಿ, ನೀಟಾಗಿರಿ. ಸ್ಟ್ರೆಚಿಂಗ್ ಮಾಡ್ಕೊಳ್ಳಿ, ನೀಟಾಗಿ ಸ್ಟ್ರೆಚ್ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಪ್ರೋಟೀನ್ ತಿನ್ನಿ ದಯವಿಟ್ಟು. ಕಾರ್ಬ್ಸ್ ಕಮ್ಮಿ ಮಾಡಿ, ಹೆವಿ ಕ್ವಾಂಟಿಟಿ ತಿನ್ನಬೇಡಿ ಕಾರ್ಬ್ಸ್ನ, ಸ್ವಲ್ಪ ಕಮ್ಮಿ ತಿನ್ಕೊಂಡು ಪ್ರೋಟೀನ್ನ ಫೈಬರ್ ಹೈ ಮಾಡ್ಕೊಳ್ಳಿ.
ಓಕೆ, ವರ್ಕೌಟ್ ಆದಮೇಲೆ ಸ್ಟ್ರೆಚ್ ಮಾಡ್ಕೊಂಡು, ಕೂಲ್ ಡೌನ್ ಮಾಡ್ಕೊಂಡು, ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆರಾಮಾಗಿ ಹೋಗಿ, ಓಕೆನಾ? ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಒಳ್ಳೆ ಡಯಟ್ ಮಾಡಿ, ಓಕೆನಾ? ಖುಷಿ ಖುಷಿಯಾಗಿ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಚೆನ್ನಾಗಿರಿ. Be positive. Thank you so much. ಇವತ್ತು ಮುಗೀತು ನೋಡಿ. ಬಿ ಪಾಸಿಟಿವ್ ಆಗಿರಿ, ಎಲ್ಲ ಒಳ್ಳೆಯದಾಗುತ್ತೆ.